ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ ನಾನು, Yukta and Deepak. Welcome back to channel. ಇವತ್ತು ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಒಂದು ಉಪನಯನ ಮತ್ತು ಒಂದು ಗೃಹ ಪ್ರವೇಶ ಇತ್ತು ಅಂತ ಒಂದು ಮಿನಿ ಲಾಗನ್ನು ಶೇರ್ ಮಾಡಿದ್ನಲ್ಲ, ಸೊ ಅದೇ ಫಂಕ್ಷನ್ನ ಡೀಟೇಲ್ ಲಾಗನ್ನು ಈ ಲಾಗ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಉಪನಯನದ ಹಾಲಿಗೆ ಬಂದಿದ್ದಾಗಿದೆ. ಅಪ್ಪನ ಕಸಿನ್ ಅಂದರೆ ಮಾವನ ಮಗಳ ಮಗನ ಉಪನಯನ ಇತ್ತು. ಅಪ್ಪ ಅಮ್ಮ ಅತ್ತಂದಿರೆಲ್ಲ ಜಾಯಿನ್ ಆದರು ಅಲ್ಲೇ. ಹಾಗೆ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು, ಮಾತಾಡಿ ಅದು ಇದು ಹರಟೆ ಹೊಡೆದೆಲ್ಲ ಆಯಿತು. ಇವಾಗ ಗಿಫ್ಟ್ ಕೊಟ್ಟು ಆಮೇಲೆ ಊಟ ಮಾಡೋಕೆ ಹೋಗ್ತೀವಿ. ಇವರೇ ವಿದ್ಯಕ್ಕ ಅಂತ ಅಪ್ಪನ ಕಸಿನ್ ಆಗಬೇಕು. ಆಮೇಲೆ ಅವ್ರ ಮಗ ಪ್ರಮಥನ ಉಪನಯನ. ಹಾಗೆ ಸೆಲ್ಫಿ ವಿಡಿಯೋ ಫೋಟೋ ಎಲ್ಲ ತಗೊಂಡಿದ್ದಾಯಿತು. ಇವಾಗ ಊಟಕ್ಕೆ ಬಂದ್ವಿ. ಆ್ಯಸ್ ಯೂಸ್ವಲ್ ಹವ್ಯಕ ಊಟ ಅಂದರೆ ಸಖತ್ತಾಗಿರುತ್ತೆ. ಸಖತ್ತಾಗಿ ಊಟ ಮಾಡಿಕೊಂಡು ಊಟ ಕೂಡ ತುಂಬ ಚೆನ್ನಾಗಿತ್ತು. ನಂತರ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಹೊರಟ್ವಿ. ಇವಾಗ ಬೇಸಿಗೆಯಲ್ಲಿ ಫಂಕ್ಷನ್ ಮನೆ ಅಟೆಂಡ್ ಮಾಡೋದು ಅಂದರೆ ತುಂಬ ಕಷ್ಟ, ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ನಂತರ ನಾವು ಚಿಕ್ಕಮ್ಮನ ಮನೆಗೆ ಬಂದ್ವಿ, ಅಮ್ಮನ ತಂಗಿಯ ಮನೆ. ಇಲ್ಲಿ ಮನೆ ಪ್ರವೇಶ ಇತ್ತು, ಹೊಸ ಮನೆ ಕಟ್ಟಿಸಿದ್ದಾರೆ, ಹಳ್ಳಿ ಮನೆ. ಪ್ರವೇಶದ ಲಾಗನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಮಧ್ಯಾಹ್ನ ಮೇಲೆ ಏನೆಲ್ಲ ಇತ್ತು, ಹಾಗೆ ನೆಕ್ಸ್ಟ್ ಡೇ ಏನೆಲ್ಲ ಇತ್ತು ಅನ್ನೋದನ್ನು ಈ ಲಾಗಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸಿಂಪಲ್ಲಾಗಿ ಹೋಮ್ ಟೂರ್ ಕೂಡ ಇದರಲ್ಲೇ ನೋಡ್ಬೋದು. ಇದು ಕಿಚನ್ನು. ಹಾಗೆ ಇಲ್ಲಿ ಹೆಣ್ಮಕ್ಳು ಮತ್ತು ಊರವರೆಲ್ಲ ಸೇರಿಕೊಂಡು ಲಾಡನ್ನೆಲ್ಲ ಪ್ಯಾಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಇತ್ತು, ತುಂಬ ಜನಕ್ಕೆ ಕರೆದಿದ್ರು. ಸೊ ನೆಕ್ಸ್ಟ್ ಡೇ ತಯಾರಿಗೆ ಅಂತ ಲಾಡನ್ನೆಲ್ಲ ತುಂಬಿ ಇಡಿಸ್ತಾ ಇದ್ದಾರೆ. ಇವ್ರದ್ದು ದೊಡ್ಡ ಫ್ಯಾಮಿಲಿ, ಸೊ ಮನೆಯವರೇ ತುಂಬ ಜನ ಆಗ್ತಾರೆ. ಇದು ಹಾಲು ನೋಡ್ಬೋದು ನೀವು. ವಿಶಾಲವಾಗಿ ಜಾಗ ಇದೆ. ಹಳ್ಳಿ ಮನೆ ಅಂದರೆ ಈ ಥರನೇ ಜಾಗ ಇರಬೇಕಾಗತ್ತಲ್ಲ. ಹಾಗೆ ಮುಂದ್ಗಡೆ ಬಂದರೆ ಇದು ಸಿಟೌಟ್ ಏರಿಯಾ. ಇವಾಗ ಎದುರುಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇದು ಹಳೆ ಮನೆ. ಹಳೆ ಮನೆಯಿಂದ ಈ ಕಡೆ ಬಂದರೆ ಹೊಸ ಮನೆ. ಎಂಟ್ರೆನ್ಸಿಂದ ಹೀಗೆ ಒಳಗಡೆ ಬಂದರೆ ಹಾಲ್ ಸಿಗುತ್ತೆ ನೋಡಿ. ಇದು ಹಾಲು. ಹೊರಗಡೆ ಎಲ್ಲ ಫುಲ್ ದೊಡ್ಡದಾಗೆ ಜಾಗ ಇದೆ, ಯಾಕೆಂದರೆ ತುಂಬ ಜನ ಇರುವಾಗ ಬೇಕಾಗುತ್ತೆ. ಜೊತೆಗೆ ಇದು ಮಿನಿ ಹಾಲು. ಆಮೇಲೆ ಮೇಲ್ಗಡೆ ಅಟ್ಟ ಇದೆ. ಹಳ್ಳಿಯಲ್ಲಿ ತುಂಬ ಹರಗಣೆಲ್ಲ ಇರುತ್ತಲ್ಲ, ಅಡಿಕೆ ಅದು ಇದು ಎಲ್ಲ ಬೆಳಿತೀವಲ್ಲ, ಸೊ ಜಾಗ ಬೇಕಾಗುತ್ತೆ. ಇದು ದೇವ್ರ ಮನೆ. ಇವಾಗ ಮತ್ತೆ ಕಿಚನಿಗೆ ಬಂದ್ವಿ, ತೋರಿಸ್ತಾ ಇದ್ದೀನಿ. ಇವರೇ ಚಿಕ್ಕಮ್ಮ, ಅಮ್ಮನ ತಂಗಿ ಪೂರ್ಣಿಮಾ ಅಂತ.
ಹಳ್ಳಿ ಊರ ನಮ್ಗ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ನಮ್ಮ ಹಳ್ಳಿ ಊರ ನಮ್ಗ ಪಾಡ, ಯಾತಕ್ಕೆವ್ವ ಹುಬ್ಬಳ್ಳಿ ಧಾರವಾಡ, ಯಾತಕ್ಕೆವ್ವ ಹುಬ್ಬಳ್ಳಿ ಧಾರವಾಡ, ಯಾತಕ್ಕೆವ್ವ ಹುಬ್ಬಳ್ಳಿ ಧಾರವಾಡ.
ಅಲ್ಲ, ಆನೆ ಕಟ್ಟೆ ಅಲ್ಲಿ.
ಇಲ್ಲಿ ಜೋರ ನಮ್ಮ ಹಳ್ಳಿ, ನಮ್ಮ ಬಾಪನಹಳ್ಳಿ ಊರ ನಮ್ಗ ಪಾಡ, ಯಾತಕ್ಕೆವ್ವ ಹುಬ್ಬಳ್ಳಿ ಧಾರವಾಡ. ಹಳ್ಳಿ ಸೊಗಟ ನೋಡ ನಮ್ಗ ಜೋರ, ಹಳ್ಳಿ ಊರ ನಮಗ ಪಾಡ, ಯಾತಕ್ಕೆವ್ವ ಹುಬ್ಬಳ್ಳಿ ಧಾರವಾಡ.
ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರಿದಾಗಿರುತ್ತಲ್ಲ ಫನ್ ಟೈಮ್, ಅದೇ ಥರ ಇಲ್ಲಿ ಹರಟೆ ಮೋಜು ಮಸ್ತಿ ಎಲ್ಲ ನಡೀತಾ ಇದೆ. ಹಾಗೆ ಅಡುಗೆ ಮನೆಯಿಂದ ಹೊರಗಡೆ ಬಂದರೆ ಇಲ್ಲಿ ಅಡುಗೆ ತಯಾರಿ ಎಲ್ಲ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟ್ ಡೇಗೆ ಏನೆಲ್ಲ ಬೇಕು ಅದೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಇಲ್ಲೇ ಬಾವಿ ಕೂಡ ಇದೆ, ಕುಡಿಯೋಕ್ಕೆ ನೀರೆಲ್ಲ ಇಲ್ಲಿಂದಲೇ ತೊಗೊಂಡೋಗೋದು. ಸುತ್ತಲೂ ವಿಶಾಲವಾಗಿ ಜಾಗ ಇದೆ.
<laughs>
ತಂಪಾಗಿ ಮಜ್ಜಿಗೆ ತಂಬಳಿ ಮಾಡ್ತಾ ಇದ್ದಾರೆ ಇವರು.
ಮಾಡಿದವ್ರು ಯಾರು ಎಂದ?
ತೋರಿಸ್ದವ್ರು ಯಾರು?
ನೋಡಿ, ಇಲ್ಲಿ ಹುರುಳಿ ದ್ರಾಕ್ಷಿ ಹಣ್ಣನ್ನು ಬಿಡಿಸಿ ಹಾಕಿ ನೀರಲ್ಲಿ
ಕ್ಲೀನ್ ಮಾಡ್ತಿದ್ದಾರೆ, ವಾಶ್ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ಮುಂದೆ ಟೇಸ್ಟ್ ಕೂಡ ನೋಡ್ತೀವಿ ನಾವು.
ಚೆನ್ನಾಗಿದ್ಯಾ?
ಅಡ್ಡಿಲ್ಲ. ಇದು ಹಳೆ ಮನೆ, ಮೆಮೊರಿಗಿರಲಿ ಅಂತ ಮಾಡಿದ್ದೀನಿ. ನೆಕ್ಸ್ಟ್ ಎಲ್ಲ ಮಣ್ಣಿನ ಮನೆ ಕಾಣೋಕ್ಕೆ ಸಿಗೋದಿಲ್ಲ. ಮಣ್ಣಿನ ಮನೆ ಆದರೂ ಎಷ್ಟು ಗಟ್ಟಿಮುಟ್ಟು ಇರ್ತಿತ್ತು ನೋಡಿ. ಹಾಗೆ ವಿಶಾಲವಾಗಿ ಜಾಗ ಕೂಡ ಇರ್ತಿತ್ತು. ದೇವ್ರ ಮನೆ, ಅಡುಗೆ ಮನೆಯಿಂದ ಬಂದ ತಕ್ಷಣ ಇದು ಜಗಲಿ ಅಂತ ಹೇಳ್ತಿದ್ವಿ.
ಹಾಯ್ ಅಜ್ಜಿ.
ಇಲ್ಲಿ ಮಿನಿ ಹಾಲ್ ಥರ ಇದು.
ಹಾಯ್.
ಇವರು ಇವ್ರ ಮನೆ ಅಜ್ಜಿ, 80 ವರ್ಷ ಆಗಿರ್ಬೋದು.
ಹಾ, ಮಾಡಿ ಹಂಗಾರೆ.
ತಂಪಾಗಿ ಮಜ್ಜಿಗೆ ತಂಬಳಿಯನ್ನು ಸರ್ವ್ ಮಾಡ್ತಿದ್ದಾರೆ. ಇವಾಗ ಟೈಮ್ ಬಂದ್ಬಿಟ್ಟು 5:30 ಆಗಿರಬೇಕು. ಎಷ್ಟಾತನ? ಎಸ್, ಹಾಂ.
Okay, bye, see you, bye.
ನಾವು ಮನೆಗೆ ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಬಂದ್ವಿ. ಇಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಇವಾಗ ತಿಂಡಿನೆಲ್ಲ ತಿಂತಾ ಇದ್ದೀವಿ.
ಸಾಕು.
ಅವಲಕ್ಕಿ, ಉಪ್ಪಿಟ್ಟು ಎಲ್ಲ ಮಾಡಿದ್ರು.
ಸಮ ತಿನ್ನಿ. ಹಾ ಯುಕ್ತ ಹಮ್ಮಡವು. ಹಾ.
ಡ್ರಾಮೆ ಬಾಜಿ.
ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಕೂತ್ಕೊಂಡು ಹರಟೆ ಹೊಡೆಯೋದು, ಆಮೇಲೆ ಫೋಟೋಸು ವೀಡಿಯೋಸು ರೀಲ್ಸು ಅದು ಇದು ಮಾಡ್ಕೊಡ್ತಿರೋದು, ಅದೇ ಟೈಮ್ ಪಾಸ್. ಇವಾಗ ಸಿಕ್ಕಾಪಟ್ಟೆ ಸೆಕೆ, ಫಂಕ್ಷನ್ ಮನೆ ಅಟೆಂಡ್ ಮಾಡೋದಂದರೆ ಈಗ ಅದೊಂದು ಪ್ರಾಬ್ಲಮ್ಮು ಸಮ್ಮರಲ್ಲಿ. ಈ ಸಲ ಅಂತೂ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವರೆಲ್ಲ ಚಿಕ್ಕಮ್ಮನ ಮನೆ ಹೆಣ್ಮಕ್ಳು. ನನಗೆ ಇವ್ರ ಮನೆ ಹೇಗೆ ಚಿಕ್ಕಮ್ಮನ ಮನೆಯೋ, ನನ್ನ ಅತ್ತೆಯವರಿಗೆ ಅಂದರೆ ದೀಪಕ್ ಅವರ ಅಮ್ಮನಿಗೆ ದೊಡ್ಡಮ್ಮನ ಮನೆ ಆಗುತ್ತೆ ಇವ್ರ ಮನೆ. ಸೊ ರಿಲೇಟಿವ್ ಎಲ್ಲ ರಿಲೇಟಿವ್ ನಾವು ಕೂಡ. ಇವರು ಅಜ್ಜ, ಚಿಕ್ಕಮ್ಮನವರ ಮಾವ.
ಹಾ, ಹಲೋ, ಹಾಯ್
ಅಮ್ಮ, ಚಿಕ್ಕಮ್ಮಂದಿರು ಹಾಗೆ ಮಾವಂದಿರೆಲ್ಲ ಇದ್ದರು, ಚಿಕ್ಕಮ್ಮನ ಮಕ್ಕಳು. ಚಿಕ್ಕಮ್ಮ ಚಿಕ್ಕಪ್ಪ ಪೂಜೆ ಕುತ್ಕೊಂಡಿದ್ದಾರೆ ಸತ್ಯನಾರಾಯಣ ಪೂಜೆಗೆ.
ಹಾಯ್ ಮಾಡಿ.
ಹಾಯ್.
ಯುಕ್ತ ಹಾಯ್ ಬಿಡು. ಹಾಯ್ ನೋಡು.
ಆಮೇಲೆ ಮನೆ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅವರ ಅಪ್ಪ ಅಮ್ಮನಿಗೆ ಅಂದರೆ ಅಜ್ಜ ಅಜ್ಜಿಗೆ 80 ವರ್ಷ ಆಗಿರಬೇಕು ಮೋಸ್ಟ್ಲಿ, ಅವರಿಗೆ ಪಾದಪೂಜೆನೆಲ್ಲ ಇಟ್ಕೊಂಡಿದ್ರು. ಅದನ್ನು ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ. Thank you for watching. Next ಲಾಗ್ಗೆ wait ಮಾಡ್ತೀರಿ. ಬಾಯ್.
ಪೂಜಿಸಿದರು ದಂಪತಿಗಳ ಪೂರ್ಣ ಪ್ರೇಮದಿ ರಾಮ.